ರೂಮ್ ಅಂತೂ ತುಂಬ ಚೆನ್ನಾಗಿತ್ತು. ಸದ್ಯಕ್ಕೆ ನಾನು ಒಬ್ಬಳೇ ಇದ್ದೀನಿ. ಆಮೇಲೆ ಪ್ರಿಯಾ ಆ್ಯಂಡ್ರೀವ್ ಅವರು, ಅಂದರೆ ನಾನು ಆಗಲೇ ಹೇಳ್ದಾಗೆ ಡ್ರಮ್ಮರ್ ಅವರು, ಅವರು ಈಗ ಸೌಂಡ್ ಚೆಕ್ಗೆ ಹೋಗಿದ್ದಾರೆ. ಸೊ ಅಲ್ಲಿ ಮುಗಿಸ್ಕೊಂಡು ನನ್ನ ಜೊತೆಗೆ ಜಾಯ್ನ್ ಆಗ್ತಾರೆ, ಆಮೇಲೆ ಬರ್ತಾರೆ. ಸೊ ಅದು ನಾನು ನಿಮಗೆ ಆಮೇಲೆ ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಈಗ ನಾನು ಒಬ್ಬಳೇ ಇರೋದ್ರಿಂದ ಜಸ್ಟ್ ನಿಮಗೆ ರೂಮ್ನ ತೋರಿಸೋಣ ಅಂತ ಈಗ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಅನಿಸ್ತಿದೆ. ನಂಗೆ ಟೈಮ್ ಜಾಸ್ತಿ ಇಲ್ಲ, ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಆದರೂ ಬೆಡ್ ಮೇಲೆ ಮಲ್ಕೊಳ್ಳೋಣ ಅಂತ. ನೋಡಿ, ಈಗ ಸುಮ್ಮನೆ ಮಲ್ಕೊಂಡಿದ್ದೀನಿ, ತುಂಬ ಸುಸ್ತಾಗೋಗ್ಬಿಟ್ಟಿದೆ. ಟ್ರಾವೆಲ್ ಮಾಡಿದ್ರೆ ಹಾಗೆ ಅಲ್ವಾ. ಸೊ ಒಂದು ಅರ್ಧ ಗಂಟೆ ಟೈಮ್ ಇದ್ದಿದ್ದರೆ ಚೆನ್ನಾಗಿರೋದು, ಬಟ್ ಟೈಮ್ ಇಲ್ಲ. ಸೊ ಫೈವ್ ಮಿನಿಟ್ಸ್ ಬಿಟ್ಟು ಸಿಗ್ತೀನಿ. ಈಗ ಎದ್ದೆ, ಎದ್ದು ಬಂದು ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದೆ. ಬ್ರೂ ಇತ್ತು, ಹಾಗೆ ಅಲ್ಲೆಲ್ಲ ಟೀ ಕಾಫಿ ಎಲ್ಲ ಮಾಡ್ಕೋಬೋದಿತ್ತು. ಕೆಟಲ್ ಕೂಡ ಇತ್ತು, ಹಾಗೆ ವಾಟರ್ ಬಾಟಲ್ ಕೂಡ ಇತ್ತು. ಸೊ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡು ಕುಡಿದ್ರೆ ಗಂಟ್ಲಿಗೂ ಹಿತವಾಗಿರುತ್ತೆ ಅಂತ ಪ್ಲ್ಯಾನ್ ಮಾಡಿ ಬಂದೆ. ಸರಿ ಅಂತ ಕೆಟಲ್ಗೆ ವಾಟರ್ ಬಾಟಲ್ ತೊಗೊಂಡು ನೀರು ಹಾಕಿದೆ ಫ್ರೆಂಡ್ಸ್. ಆದರೆ ಏನಾಯಿತು ಗೊತ್ತಾ, ಕೆಟಲ್ಲೇ ವರ್ಕ್ ಆಗ್ತಾ ಇಲ್ಲ. ಸೊ ಫೋನ್ ಮಾಡಿ ಒಂದು ಬೇರೆ ಕೆಟಲ್ ಕಳಿಸಿ ಅಂತ ಹೇಳೋಣ ಅಂದರೆ ಟೈಮ್ ಇರಲಿಲ್ಲ. ಹಾಗಾಗಿ ನಾನು ಏನು ಮಾಡೋದು, ಹೋಗಲಿ ಬಿಡು ಅಂತ ಹೇಳಿ ಕಾಫಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ನನ್ನ ಪರದಾಟ ನೋಡಿ, ಕಾಫಿ ಮಾಡ್ಕೊಳ್ಳೇಬೇಕು ಅಂತ ಶತಪ್ರಯತ್ನ ಪಟ್ಟಿದ್ದೀನಿ, ಬಟ್ ಆಗಲೇ ಇಲ್ಲ ಕಾಫಿ ಮಾಡ್ಕೊಂಡು ಕುಡಿಯೋಕ್ಕೆ. ಸರಿ, ಈ ಪರದೆ ತೆಗೆದು ನೋಡೋಣ ಹೇಗಿದೆ ಹೊರಗಡೆ ಅಂತ ಹೇಳಿ ಬಂದೆ. ನೋಡಿದ್ರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾಕೆ ಗೊತ್ತಾ, ಹೊರಗಡೆ ಎಲ್ಲ ಒಂದು ಲೇಕ್ ಇದೆ, ಒಂಥರ ಹಟ್ ಥರ, ಹಾಗೆ ಒಂದು ಕಾಡು ಥರ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಇಷ್ಟು ಚೆನ್ನಾಗಿದೆಯಾ ಇಲ್ಲೆಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನೋಡಿದೆ. ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಈ ಒಂದು ಕಂಟ್ರಿ ಕ್ಲಬ್ ಸುತ್ತಮುತ್ತ ಅಂತ. ನೀವು ಫ್ರೆಂಡ್ಸ್ ಸುತ್ತಮುತ್ತ ಪರಿಸರ ಹೇಗಿದೆ ಅಂತ, ಜೊತೆಗೆ ಆ ಪಕ್ಷಿಯ ಒಂದು ಸೌಂಡ್ ಕೂಡ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಸೊ ಇದನ್ನೆಲ್ಲ ಎಂಜಾಯ್ ಮಾಡ್ತಾ ಇದ್ದೆ. ಇದರ ನಂತರ ನಾನು ನೀಟಾಗಿ ರೆಡಿ ಆಗ್ಬಿಡೋಣಪ್ಪ ಬೇಗ ಅಂತ ಹೇಳಿ ರೆಡಿ ಆಗೋಕ್ಕೆ ಹೋದೆ. ಸೊ ನಾನು ರೆಡಿ ಆಗಿರೋದನ್ನು ಕೂಡ ರೆಕಾರ್ಡ್ ಮಾಡಿದ್ದೀನಿ, ಹೇಗೆ ಮೇಕಪ್ ಮಾಡಿಕೊಂಡೆ ಅಂತ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿ ತೋರಿಸ್ತೀನಿ, ಯಾಕಂದರೆ ಈ ವಿಡಿಯೋ ತುಂಬ ಉದ್ದ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹೇಗೆ ರೆಡಿ ಆಗಿದ್ದೀನಿ ಅಂತ ನಿಮಗೆ ತೋರಿಸೋಣ ಅಂತ ಈ ಒಂದು ಫೋಟೋ ತೊಗೊಂಡಿದ್ದೀನಿ ಮಿರರ್ ಜೊತೆಗೆ. ಹಾಗೆ ಈ ನನ್ನ ಕಾಸ್ಟ್ಯೂಮ್ ಬಂದು ಕ್ರೀಮ್ ವಿತ್ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸ್ತು? ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದರ ಲಿಂಕ್ ಏನಾದರೂ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ನಾನು ಫೋಟೋ ಎಲ್ಲ ತಗೊಳ್ಳೋಷ್ಟೊತ್ತಿಗೆ ಪ್ರಿಯಾ ಅವರು ರೂಮ್ಗೆ ಬಂದರು. ಸೊ ಪ್ರಿಯಾ ಅವರು ಇವಾಗ ರೆಡಿ ಆಗ್ತಾ ಇದ್ದಾರೆ. ಇವ್ರು ರೆಡಿ ಆದಮೇಲೆ ನಾನು ಪ್ರಿಯಾ ಅವರು ಒಂದು ಫೋಟೋ ತಗೊಂಡ್ವಿ. ಅದು ಹೇಗಿದೆ. ಇನ್ನು ಇವರು ಬಂದು ಅರುಣ್ ಹೆಗ್ಡೆ ಸರ್, ಶಮಿತಾ ಮಲ್ನಾಡ್ ಅವರ ಹಸ್ಬೆಂಡ್. ಸೊ ಅಲ್ಲೇ ಒಂದು ಫೋಟೋ ಬೂತ್ ಇತ್ತು, ಹಾಗಾಗಿ ಅಲ್ಲಿ ಹೋಗಿ ಒಂದಷ್ಟು ಫೋಟೋಸ್ನ ನಾವು ತಕ್ಕೊಂಡ್ವಿ. ಇದನ್ನು ತಗೊಳ್ತಾ ಇದ್ದ ಹಾಗೇನೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗಲ್ಲಿ ಒಂದು ಸಾಂಗ್ ಆದಮೇಲೆ ಸೆಕೆಂಡ್ ಸಾಂಗ್ ನಾನು ಫೋಕ್ ಸಾಂಗ್ ಹಾಡಿದೆ, ಕೇಳಿ.
ಆನುಮನೆ ಜೇನುಮನೆ ಗುಂಜುಮನೆ ಗುಲ್ಗಂಜಿ ಮನೆ ಎಪ್ಪತ್ತೇಳು ಮನೆಯೊಳಗೆ ದಪ್ಪದಿಂದ ನಿಂತು ನಾಟ್ಯ ಮಾಡತಕ್ಕಂಥ ನಮ್ಮ ಮುದ್ದುಮಲೆಯ ಮಹದೇಶ್ವರನ ಪಾದಕ್ಕೆ ಒಂದ್ಸಾರಿ ಉಘೆ ಏನ್ರಪ್ಪ. mungundada ಮಾದೇವನ್ನವರು ಮುಂದಾರು ಪೂಜೆಗೆ ಬರುವಾಗ ಹಣ್ಣು ಕಾಯಿ ಸಾಂಬ್ರಾಣಿಯಾದವನ ಮಂಜುಗವಿದಾವೆ. ಬೆಟ್ಟದ ಮಾದಪ್ಪ ಬರುವಾಗ ಹುಟ್ಟು ಕಲ್ಲು ಗೂಡುಗುಟ್ಟಿದವ. ಹುಲಿಯ ಮ್ಯಾಲೆ ಮಾದಪ್ಪ ಬರುವ ಮಾಯಾ ನೋಡಯ್ಯ. mungundada madeshwarge ಶರಣು ಶರಣಯ್ಯ, ಮಾಯಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. mungundada madeshwarge ಶರಣು ಶರಣಯ್ಯ, ಮಾಯಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಆ ಓ ಕಾಣಿಕೆ ತಂದೆ ಉಮ್ಮಿ ಸ್ವಾಮಿ ಕಾಣಿರಲ್ಲೋ ಮಾದೇಶ್ವರನ, ಕಾಣಿಕೆ ನೀಡಿ ಧೂಪವ ಹಾಕಿ ಬೇಡುವೆ ಮಾದೇವನ್ನ. ಗಂಡುಲಿ ಮ್ಯಾಲಿನ ಗದ್ದುಗಯ್ಯೋ ಸ್ವಾಮಿ ಹಿಂಡೋಲಿ ಮ್ಯಾಲಿನ ಇದ್ದಾರಿಯೋ, ಎತ್ತಿದಾರೋ ದುಂಡು ಮಾದೇವನ್ನ ಗಂಡು ಹುಲಿಯ ಮ್ಯಾಲೆ. mungundada madeshwarge ಶರಣು ಶರಣ, ಮಾಯಕಾರ ಮಾದೇಶ್ವರ್ಗೆ ಶರಣು ಶರಣಯ್ಯ. ಆ ಓ ಮಲೆ ಜೇರ್ಮಲೆ ಗುಂಜುಮಲೆ ಗುರುಗಂಜಿಮಲೆ ಎಪ್ಪತ್ತೇಳು ಮನೆಯೊಳಗೆ ತಪ್ಪದೆ ನಡೆದು ನಾಟ್ಯ ಮಾಡತಕ್ಕಂಥ ನಮ್ಮ ಮುದ್ದುಮಲೆ ಮಹದೇಶ್ವರನ ಪಾದಕ್ಕೆ ಒಂದ್ಸಾರಿ ಉಘೆ ಏನ್ರಪ್ಪ.
ಸ್ವಾಗತ ಹೇಳ್ತೀನಿ. ಅಂಡ್ ಡ್ರಮ್ಸ್ ನಲ್ಲಿ ಕೈಚಳಕ ನೋಡಿರೋದು ಪ್ರಿಯಾ ಆಂಡ್ರೂ ಅವರು ಅಷ್ಟೇ, one and only female drummer, ನಮ್ಮ ಕರ್ನಾಟಕದ ಹೆಮ್ಮೆ. ಬಹಳ ಬಹಳ ಖುಷಿ ಅನ್ಸೋದು. ಅವ್ರ ಇಡೀ ಫ್ಯಾಮಿಲಿನೇ ಮ್ಯೂಸಿಷಿಯನ್ಸು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆ ನುಡಿಸಿದಂಥವ್ರು. ಶಿವಮಣಿ ಅವರ ಬಹಳ ಆಪ್ತ ಶಿಷ್ಯೆ ಕೂಡ.
ಸೊ ಹೀಗೇನೆ ಪ್ರೋಗ್ರಾಮ್ ಅಂತೂ ಅದ್ಭುತವಾಗಿ ಮೂಡಿ ಬಂತು. ನೋಡಿ ಎಲ್ಲ ಹೇಗೆ ಕಪಲ್ಸ್ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ತುಂಬ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿದ್ವಿ. ಸೊ ತುಂಬ ಚೆನ್ನಾಗಿತ್ತು. ಆ, ನಾವಂತೂ ಒಂದ್ ಮಧ್ಯೆ ಒಂದಷ್ಟು ಫೋಟೋಸ್ ಎಲ್ಲ ತಗೊಳ್ತಾ ಇದ್ವಿ. ಹೀಗೇನೆ ಪ್ರೋಗ್ರಾಮ್ ಎಲ್ಲ ಒಂದಷ್ಟು ಹೇಗೆ ನಡೀತು ಅಂತ ನಾನು ಒಂಚೂರು ಚೂರು ಬಿಟ್ಸ್ ಹಾಕ್ತಾ ಇದ್ದೀನಿ, ಸೊ ನೋಡಿ. ಸೊ ನಮ್ಮ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಈ ರೀತಿ ತುಂಬಾ ಎಂಜಾಯ್ ಮಾಡಿದ್ವಿ. ಆ, ಈ ಥರ ನಗ್ತಾ ನಗ್ತಾ ಫುಲ್ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ. ನೆಕ್ಸ್ಟು ನಾವು ಆ, ಒಂದು ಸುಮ್ಮನೆ ಪೂರ್ತಿ ಕನ್ನಡದಲ್ಲಿ ನ್ಯೂ ಇಯರ್ಗೆ ಏನು ಜನಕ್ಕೆ ಹೇಳ್ಬೋದು ಅಂತ ಏನೋ ಮಾತಾಡಿಕೊಂಡು ನಮ್ಮ ಮೀರಾ ಆ್ಯಂಕರ್ ಹೇಳಿದ್ರು. ಸೊ ಅವರೇನೇ ಇಲ್ಲೊಂದು ವಿಡಿಯೋ ಮಾಡಿದ್ದಾರೆ ನೋಡಿ.
Three two one okay.
ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ತುಂಬ ತುಂಬು ಹೃದಯದ ಶುಭಾಶಯಗಳು.
ಅಲ್ಲ, ಏನಾದ್ರು ಒಂದು ಮೆಸೇಜ್ ಈ ವರ್ಷಕ್ಕೆ.
ಈ ವರ್ಷದಲ್ಲಿ ಎಲ್ಲರೂ ಚೆನ್ನಾಗಿರಿ, ಸ್ವಸ್ಥವಾಗಿ ಸ್ವಸ್ಥ ಸ್ವಸ್ಥವಾಗಿರಿ, ಖುಷಿಯಾಗಿರಿ, ಆ, ತಲೆನೋವು ತಗೋಬೇಡಿ,
ಹಾ, ಸ್ವಸ್ಥ ಅಂದ್ರೆ? ಓಕೆ, ನೆಕ್ಸ್ಟ್.
ಆ, ಜ್ವರ ಬರ್ದೇ ಇರ್ಲಿ ನಿಮ್ಗೆ.
ಓ ಓಕೆ, ಸೊ ಅಂದ್ರೆ ಸ್ವಸ್ಥ ಅಂದ್ರೆ ಜ್ವರ ಬರದೇ ಇರ್ಲಿ ಅಂತ ಹೊಸ ನಿಘಂಟು.
ಇದಕ್ಕಿಂತ ಬರಲ್ಲ.
ಓಕೆ, ಆಡ್ ಆಯ್ತು. ಹಾ, ನೀವು ಇವಾಗ.
ಸ್ಟಾರ್ಟಾ?
ಹಾ, ಇಲ್ಲೇ ಸ್ಟಾರ್ಟಿಂಗ್ ಅಲ್ಲೇ ಬಂತು ಇಂಗ್ಲಿಷ್. ಶುರು.
ಅದನ್ನ ಕಟ್ ಮಾಡಿ.
ಶುರುನಾ?
ಓಕೆ ಓಕೆ,
ಕಟ್ ಕಟ್ ಮಾಡಿನೂ ಆಯ್ತಲ್ಲ.
ಅಯ್ಯೋ, ಇದು
ಅಯ್ಯೋ, ಕತ್ತರಿಸಿ
ಆಯ್ತು. ಹಾ
ಶುರುವಾ?
ಕತ್ತರಿ ಒಂದು
ಹಾ ಹಾ, ಶುರು.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷವೂ ನಿಮಗೆಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಎಲ್ಲ ಯಶಸ್ಸು ಎಲ್ಲವನ್ನು ತಂದುಕೊಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.
ವಾವ್, ಕರೆಕ್ಟಾಗಿ ಸ್ಕೂಲ್ಗೆ ಹೋಗಿದ್ದಾರೆ ಅಲ್ವಾ? ಇಲ್ಲಿ ಮಾತಾಡಲ್ಲ ಅಂತಿದ್ದಾರೆ, ಆದ್ರೂ ಮಾತಾಡ್ತಿದ್ದೀನಿ. ಹಾ,
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲರೂ ಈ ವರ್ಷದಿಂದ ಇನ್ ಮುಂದೆನೂ ಕೂಡ ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯದಿಂದಿರಿ, ಸದಾ ಕಾಲ ಒಳಿತನ್ನೇ ಕಾಣಿ.
ಓ ಸೂಪರ್. ವಿಡಿಯೋ ನೋಡ್ತಾ ಇರುವಂತ ಸಮಸ್ತ ಜನತೆಗೂ, ಹಾ ಅಲ್ವಾ?
ವಿಡಿಯೋ
ವಿಡಿಯೋಗೆ ಏನ್ ಹೇಳ್ತಾರೆ ಇನ್ನೊಂದ್ ಪದ? ಓಕೆ
ಚಲನಚಿತ್ರ.
ಓಕೆ ಓಕೆ, ನಾ ಹೇಳ್ತೀನಿ. ಈಗ ಚಿತ್ರೀಕರಣ ಮಾಡುತ್ತಿರುವಂತ ದೃಶ್ಯವನ್ನ ನೋಡುತ್ತಿರುವಂತ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಬದುಕು ಬಂಗಾರವಾಗ್ಲಿ ಅಷ್ಟೇ.
ಸೊ ಫ್ರೆಂಡ್ಸ್, ಶೋ ತುಂಬ ಚೆನ್ನಾಗಾಯಿತು. ಹಾಗೆ ನಮ್ಮ ಫನ್ ಹಾಗೆ ಡ್ಯಾನ್ಸ್ ಎಲ್ಲ ಕೂಡ ಚೆನ್ನಾಗಿತ್ತು. ಆಫ್ಟರ್ the show ended ನಮ್ಮ ಫೋಟೋ ಸೆಷನ್ ಕೂಡ ತುಂಬ ಚೆನ್ನಾಗಾಯಿತು. ಸೊ ಈಗ ಒಂದಷ್ಟು ಫೋಟೋಸ್ನ ನಿಮಗೆ ತೋರಿಸ್ತಾ ಇದ್ದೀನಿ, ಸ್ಟೇಜ್ ಮೇಲೆ, ಸ್ಟೇಜ್ ಹಿಂದೆ ಎಲ್ಲಾನು ಕೂಡ. ಹೀಗೆ ಫ್ರೆಂಡ್ಸ್, ಈ.